ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನಾನು ಸಂಜೆಯಿಂದ ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಇವಾಗಿನ ಇದರಲ್ಲಿ ಮನೆಯಲ್ಲೇ ಇದ್ದು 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 ಒಂದೊಂದು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಇಬ್ಬರು ಮಕ್ಳಿಗೂ ಯಾಕೋ ಒಂಥರ ದೃಷ್ಟಿ ಆದಂಗಾಗಿನೋ ಏನೋ ಗೊತ್ತಿಲ್ಲ, ಊಟನೂ ಸರಿಯಾಗಿ ತಿಂತಾಯಿಲ್ಲ. ಮೊನ್ನೆ ಟ್ರೈನಲ್ಲಿ ಬರಬೇಕಾದ್ರೆ ಅವ್ರಿಗೆ ಊಟ ತಿನ್ನಿಸ್ಕೊಂಡು ಬಂದೆ, ಅದರಿಂದ ಏನಾದರೂ ಅನ್ನ ದೃಷ್ಟಿ ಆಗಿತ್ತೋ ಏನೋ ಗೊತ್ತಿಲ್ಲ, ಊಟನೂ ತಿಂತಾಯಿಲ್ಲ, ಸಿಕ್ಕಾಪಟ್ಟೆ ಹಠ ಮಾಡ್ತಾರೆ. ಒಂದು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಮನೇಲಿ. ನಿಜವಾಗ್ಲೂ ಯಾಕಾದರೂ ಬೆಂಗಳೂರಿಗೆ ಬಂದ್ಬಿಟ್ನೋ ಅನ್ನೋ ಒಂದು ಯೋಚನೆ ಬಂದ್ಬಿಟ್ಟಿದೆ, ಅಷ್ಟು ಹಠ ಮಾಡ್ತಾರೆ. ಕೆಲವೊಂದೊಂದು ವೀಡಿಯೋಸ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಅಂದರೆ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ತೊಗೊತೀನಿ, ಟ್ರೈಪಾಡಿಗೆ ಮೊಬೈಲ್ ಹಾಕ್ತೀನಿ, ಬಟ್ ಈ ಹಿಂಸೆ ಮೇಲೆ ಯಾವುದೂ ಮಾಡೋಕ್ಕಾಗ್ತಾಯಿಲ್ಲ. ಏನಾದರೂ ಒಂದೊಂದು ಇಬ್ಬರು ಗಲಾಟೆ ಮಾಡ್ಕೊತಾರೆ, ಅಥವಾ ಸುಮ್ಮನೆ ಸುಮ್ಮ ಸುಮ್ಮನೆ ಅಳೋದು, ಮಕ್ಕಳು ಗೊತ್ತಿದೆಯಲ್ಲ, ಸುಮ್ಮನೆ ಅಳ್ತಾ ನಿಂತ್ಕೊಳ್ಳೋದು, ಈ ಥರ ಮಾಡ್ತಾಯಿದ್ರು. ಅದಕ್ಕೆ ಇವತ್ತು ಬೆಳಗ್ಗೆಯಿಂದ ಯಾವ ವ್ಲಾಗನ್ನು ಸ್ಟಾರ್ಟ್ ಮಾಡಿರಲಿಲ್ಲ ಫ್ರೆಂಡ್ಸ್, ಹಂಗಾಗಿ ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದೆ. ಈವ್ನಿಂಗೆ ಈವ್ನಿಂಗ್ ಟು ನೈಟ್ ರೋಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಕೂಡ ಮಾಡೋಕ್ಕಾಗಿರಲಿಲ್ಲ ನನಗಿವತ್ತು, ಹಂಗಾಗಿ ಏನು ಏನು ಕೆಲಸ ಮಾಡಬೇಕೋ ಬಿಡಬೇಕೋ. ಚಿಕ್ಕವನ್ನಂತೂ ತೊಡೆ ಮೇಲೆ ಹಾಕ್ಕೊಂಡೇ ಮಲ್ಕೊಂಡಿದ್ದೆ, ಅಂದರೆ ಕುತ್ಕೊಂಡು ನಾನು ನಿದ್ದೆ ಮಾಡೋದು, ಅವ್ನು ತೊಡೆ ಮೇಲೆ ಮಲ್ಕೊಂಡಿರೋದು. ಏನಾದರೂ ಕೆಳಗಡೆ ಸರಿ ಆಯಿತು ಮಲ್ಕೊತಾನೆ ಅಂತ ಅಂದ್ಬಿಟ್ಟು ಚಾಪೆ ಮೇಲೆ ಹಾಕಿದ್ರೆ ಹಂಗೂ ಮಲ್ಕೊತಾ ಇರಲಿಲ್ಲ, ತೊಡೆ ಮೇಲೆ ಮಲ್ಕೋಬೇಕಾಗಿತ್ತು. ಹಂಗಾಗಿ ವೀಡಿಯೋಸ್ ಯಾವುದೂ ಮಾಡಿಕೊಡ್ಲಿಲ್ಲ ನಾನು. ಹಾಗಾಗಿ ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಈಗ ತೆಗೆದು ನಾನು ಒಣಗಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಎಲ್ಲ ಒಣಗಾಕಿದ್ದೀನಿ. ಬಾಲ್ಕನಿಯಲ್ಲಿ ಫುಲ್ ಡ್ರೈ ಆಗಿರುತ್ತಲ್ಲ, ಹಾಗಾಗಿ ಒಬ್ಬರು ಸಬ್ಸ್ಕ್ರೈಬರ್ಸ್ ಕೇಳ್ತಾಯಿದ್ರು ವಾಷಿಂಗ್ ಮಿಷಿನ್ ಬಗ್ಗೆ ಕೇ ಹೇಳಿ ನಮಗೆ, ಎಷ್ಟು ದಿವಸದಿಂದ ಕೇಳ್ತಾ ಇದ್ದೀನಿ, ಏನೂ ರಿಪ್ಲೈ ಮಾಡ್ತಾ ಇಲ್ವಲ್ಲ ನೀವು ಅಂತ. ಆ ವಾಷಿಂಗ್ ಮಿಷಿನ್ ಫ್ರೆಂಡ್ಸ್ ಬಂದು ನನ್ನ ಫ್ರೆಂಡ್ ಮನೆಗೆ ಕೊಟ್ಟಿದ್ದೀನಿ ಅದನ್ನು. ನಿಮಗೆ ನಾನು ಅವ್ರ ಮನೆಗೆ ಹೋದಾಗ ಒಂದ್ಸಲ ಹೇಳ್ತೀನಿ ಯಾವ ರೀತಿ ಇದೆ ಅದು ಏನು ಅಂತ ಅಂದ್ಬಿಟ್ಟು. ತಗೊಳ್ಬೋದು, ಅದು ಏನಿಲ್ಲ, ಚೆನ್ನಾಗಿದೆ ಎಲ್ಲ. ಕಾ ಅಂದರೆ ಕಾಸ್ಟ್ಲಿ ಏನಲ್ಲ, ಕಮ್ಮಿ ರೇಟೇನೆ, ತುಂಬ ಚೆನ್ನಾಗಿ ವಾಶ್ ಆಗುತ್ತೆ. ಅದರಲ್ಲಿ ನೀವು ತೆಗ್ದು ವಾಶ್ ಮಾಡ್ಕೋಬೇಕು ಅಥವಾ ಅದರಲ್ಲಿ ಹಾಕಿನೂ ಕೂಡ ವಾಶ್ ಮಾಡ್ಕೋಬೋದು. ಬಟ್ ತೀರಾ ಕಾಸ್ಟ್ಲಿ ಏನಿಲ್ಲ. ಈ ಥರ ಒಂದು ಮೂವತ್ತು ನಲ್ವತ್ತು ಸಾವಿರದ ವಾಷಿಂಗ್ ಮಿಷಿನ್ ತೊಗೊಳ್ಳೋ ಬದಲು ಅದನ್ನು ನಾಲ್ಕು ಸಾವಿರ ಐದು ಸಾವಿರ ಕೊಟ್ಟು ತೊಗೊಂಡ್ರು ತುಂಬ ಯೂಸ್ಫುಲ್ಲು, ಎಷ್ಟು ವರ್ಷನಾದರೂ ಬಾಳಿಕೆ ಬರುತ್ತೆ ಅದು. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀನಿ ಸಂಜೆ ವಾತಾವರಣ. ಬಾಲ್ಕನಿಯಲ್ಲಿ ನಿಂತ್ಕೊಂಡ್ರೆ ಈ ರೀತಿ ಸುತ್ತಮುತ್ತ ಅಂದರೆ ಎಲ್ಲೂ ಅಷ್ಟೇನು ಕಾಣಲ್ಲ, ಬರೀ ಮನೆಗಳು ಬಿಲ್ಡಿಂಗ್ ಎಲ್ಲ ಕಾಣುತ್ತೆ. ನಿಂತ್ಕೊಂಡು ನೋಡೋದಕ್ಕೆ ಒಂಥರ ಖುಷಿ. ಅಂದರೆ ಈ ಕಾಫಿ ಗೀಫಿ ಕುಟ್ಕೊಂಡು ಎಲ್ಲ ನೋ ನೋಡ್ತಾ ಇರಬೇಕು. ಅಂದರೆ ಏನಾದರೂ ಬೇಜಾರಾದರೆ ಬಂದು ಬಾಲ್ಕನಿಯಲ್ಲಿ ಕುತ್ಕೊಂಡು ನಿಂತ್ಕೊಂಡು ಚೇರ್ ಹಾಕ್ಕೊಂಡು ಈ ರೀತಿ ಎಲ್ಲ ಟೈಮ್ ಪಾಸ್ ಮಾಡ್ಬೋದು. ಹಾಗೆಯೇ ನಮ್ಮ ಮನೇಲಿ ಅದೇ ಹೇಳಿದ್ನಲ್ಲ ನಾನು ಹಿಂದಿನ ವ್ಲಾಗಲ್ಲಿ ಪ್ರತಿ ವ್ಲಾಗಲ್ಲೂ ಹೇಳ್ತಾ ಇರ್ತೀನಿ, ನಮ್ಮ ಮನೇಲಿ ಒಂದು ನಾಲ್ಕೈದು ಸಲ ಕಸ ಹೊಡಿತಾನೆ ಇರಬೇಕು ಅಂತ. ಆ ಥರ ಇದ್ರ ಮೇಲೆ ನಾನು ಈ ಥರ ಬ್ರಷ್ ಶೀಟನ್ನ ಹಾಕ್ಕೊಳ್ತೀನಿ. ಅಂದರೆ ದಿವಾನ್ ಕಾಟ್ ಕವರ್ ಇದೆ, ಬಟ್ ಅದು ನಾನು ವಾಶ್ ಮಾಡಿಲ್ಲ, ತುಂಬ ದಿನ ಆಯಿತು. ಅದನ್ನು ಟಬ್ಬಿಗೆ ಹಾಕಿ ಇಟ್ಬಿಟ್ಟಿದ್ದೀನಿ. ಅದಕ್ಕೆ ಅದನ್ನು ವಾಶ್ ಮಾಡಿಬಿಟ್ಟು ಹಾಕೋಣ ಅಂತ ಈ ಥರ ಬೆಡ್ಶೀಟ್ನ ಇದ್ರ ಮೇಲೆ ಹಾಕಿದ್ದೀನಿ. ತುಂಬ ಗಲೀಜು ಮಾಡ್ತಾಯಿರ್ತಾರೆ ಮಕ್ಕಳು. ಮಕ್ಕಳಿರೋ ಮನೆಯಲ್ಲಿ ಒಂದು ವಾರಕ್ಕೆ ಏನಿಲ್ಲ ಅಂದರೂ ಒಂದು ಮೂರಿಂದ ನಾಲ್ಕು ಸತಿ ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡ್ತಾ ಇರಬೇಕು. ಇದಂತೂ ನಾನು ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಈ ಥರ ಬೆಡ್ಶೀಟ್ನೇ ಹಾಕ್ಬಿಟ್ರೆ ಚೇಂಜ್ ಮಾಡೋಕ್ಕೆ ಹೋಗಲ್ಲ, ವಾರಕ್ಕೆ ಒಂದೇ ಸಲ ನಾನು ಚೇಂಜ್ ಮಾಡೋದು. ದಿವಾನ್ದು ಕವರ್ ಬರುತ್ತಲ್ಲ, ಅದೆಲ್ಲ ಹಾಕಿದ್ರೆ ವಾರಕ್ಕೆ ಎರಡು ಸತಿ ಚೇಂಜ್ ಮಾಡ್ಕೊತೀನಿ. ಇಲ್ಲಿ ನೋಡಿ, ಇವಾಗ ಮನೆಯಲ್ಲಿ ಒಂದು ಸಲ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಹೆಂಗೆ ಅಂತ ಅಂದರೆ, ಈ ನೀರೇನಾದರೂ ಕುಡಿದ್ಬಿಟ್ಟು ಇಟ್ಟೋಗಿರ್ತಾರೆ ನಮ್ಮ ಮನೆಯವರು, ಊಟ ಮಾಡಿಬಿಟ್ಟು ಅಥವಾ ತಿಂಡಿ ಮಾಡಿಬಿಟ್ಟು. ಆಮೇಲೆ ನನ್ನ ಮಗ, ದೊಡ್ಡ ಮಗ ನೀರು ತಗೊಂಡು ಹಂಗೇನೆ ಇನ್ನು ಮಿಕ್ಕಿದ್ದು ಫುಲ್ ತುಂಬಿಸ್ಕೊಂಬಿಡ್ತಾನೆ ಗ್ಲಾಸ್ಗೆ. ಹಾಗೆಯೇ ಸ್ವಲ್ಪ ಕುಡಿದ್ಬಿಟ್ಟು ಹಂಗೆ ಇಟ್ಟಿರ್ತಾನೆ. ನಮ್ಮ ಚಿಕ್ಕವನು ಏನು ಮಾಡ್ತಾನೆ, ಎಟ್ಕಿಸ್ಕೊಂಡು ನೀರು ಕುಡಿಯೋನಂಗೆ ಎಲ್ಲ ತಲೆ ಮೇಲೋ ಮೈ ಮೇಲೋ ಸುರ್ಕೊಂಬಿಡೋದು, ಕೆಳಗಡೆ ನೀರೆಲ್ಲ ಚೆಲ್ಲೋಗಿರುತ್ತೆ. ಆ ಥರ ಯಾವಾಗಲೂ ಹಂಗೆ ಮಾಡ್ತಾರೆ. ಅದಕ್ಕೆ ಮ್ಯಾಟೆಲ್ಲ ಅಲ್ಲಿ ಒರೆಸ್ಬಿಟ್ಟು ಅಲ್ಲೇ ಹಾಕಿರ್ತೀನಿ ಮ್ಯಾಟ್ನ ಟಿ ವಿ ಸ್ಟ್ಯಾಂಡ್ ಕೆಳಗಡೆ, ಫುಲ್ ನೀರೆಲ್ಲ ಡ್ರೈ ಆಗಲಿ ಅಂತ. ಮತ್ತೆ ಅದೇ ಥರ ಮಾಡ್ತಾರೆ. ಎಷ್ಟೊಂದು ಸಲ ಮಾಪ್ ತಂದು ಒರೆಸಿದ್ದೀನಿ ಅಂದರೆ ಲೆಕ್ಕಕ್ಕೆ ಇಲ್ಲ. ಒಂದು ದಿನಕ್ಕೆ ಒಂದು ಆರು ಏಳು ಸತಿನಾದ್ರೂ ನೀರು ಚೆಲ್ತಾನೆ ಇರ್ತಾರೆ ಮಕ್ಕಳು. ಎಲ್ಲರ ಮನೇಲೂ ಇದೇ ಥರನಾ ಅಥವಾ ನಮ್ಮ ಮನೇಲಿ ಮಾತ್ರ ಇದೇ ಥರನಾ ಅಂತ ಅಂದ್ಬಿಟ್ಟು ನಿಮ್ಮನ್ನು ಕೇಳ್ತಾ ಇದ್ದೀನಿ. ಗೊತ್ತಿರೋರು ಯಾರಾರು ಕಮೆಂಟ್ ಮಾಡಿ. ಇವಾಗ ಎಲ್ಲ ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಇನ್ನೊಂದು ನಂದು ಮಧ್ಯಾಹ್ನ ಅಡುಗೆ ಮಾಡಿದ್ನಲ್ವ, ಅದು ಕೂಡ ಪಾತ್ರೆ ಇನ್ನೂ ಬೆಳಗಿಲ್ಲ, ಬೆಳಗಬೇಕು. ಇವಾಗಂತೂ ಪಾತ್ರೆ ಬೆಳಗನ ಬೆಳಗನ ಅಂತ ಅಂದ್ಕೊಂಡು ಇವತ್ತು ಬೆಳಗಕ್ಕೆ ಆಗಿಲ್ಲ. ಬೆಳಗ್ಗೆಯಿಂದನೂ ಬೆಳಗ್ಗೆ ಒಂದು ಟೈಮ್ ಬೆಳಗಿದೆ, ಅದಾದಮೇಲೆ ಮತ್ತೆ ಯಾವ ಪಾತ್ರೆನೂ ಬೆಳಗಿಲ್ಲ. ಈ ಮಕ್ಕಳನ್ನ ಅದೇ ಹೇಳಿದ್ನಲ್ಲ, ನಮ್ಮ ಚಿಕ್ಕೋನ್ ತೊಡೆ ಮೇಲೆ ಹಾಕ್ಕೊಂಡೇ ಮಲಗಿಸ್ಕೊಂಡಿದ್ದಾಯಿತು ನಾನು. ಹಂಗಾಗಿ ಕೆಲಸಗಳಿನ್ನೂ ಇವಾಗ ಮಾಡ್ಕೊತಾ ಇರೋದು ನಾನು. ರೂಮ್ ರೂಮಲ್ಲೂ ಅಷ್ಟೇ, ಇವಾಗ ಒಂದು ಕಡೆಯಿಂದ ನಾನು ಅಲ್ಲೂ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಕೇಳಿದ್ರಿ ಈ ಮನೆ ಹಾಲು ಅಡುಗೆ ಮನೆಯಾ ಅಂತ ಅಂದ್ಬಿಟ್ಟು, ಇಲ್ಲ ರೂಮು ಇದೆ. ನಾನೊಂದ್ಸಲಿ ಓಮ್ ಅಂದರೆ ಹಾಲು ಕೂಸ್ಬೇಕಾದ್ರೆ ಹೋಮ್ ಟೂರ್ ಮಾಡಿದ್ದೀನಿ ನೋಡಿ, ಅದರಲ್ಲಿದೆ. ತೀರಾ ಏನು ನಾನು ಎಲ್ಲ ಆರ್ಗನೈಸ್ ಮಾಡ್ಕೊಂಡಿಲ್ಲ, ತಕ್ಕ ಮಟ್ಟಿಗೆ ಮಾತ್ರ ಆರ್ಗನೈಸ್ ಮಾಡ್ಕೊಂಡಿರೋದು. ರೂಮಲ್ಲೂ ನಾನು ಕೆಲ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಿದ್ದೀನಲ್ಲ, ಇಲ್ಲ ಅಷ್ಟೇ ಇಟ್ಟಿರೋದು. ಫ್ರಿಜ್ಜು, ಒಂದು ಬೀರು, ಇನ್ನೇನು ಕಬೋರ್ಡ್ಸ್ ಎಲ್ಲ ಇದೆ. ಆಮೇಲೆ ಅಕ್ಕಿ ಚೀಲ, ರಾಗಿ ಚೀಲ ಈ ರತ್ ಈ ರೀತಿ ಇಟ್ಟಿದ್ದೀವಿ. ಒಂಥರ ರೂಮಿಗೆ ರೂಮು ಅಲ್ಲ, ಆಮೇಲೆ ಕಬ ಎಂಥದದು ಗೋಡನ್ ರೂಮ್ ಬರುತ್ತಲ್ಲ, ಗೋಡನ್ ರೂಮ್ಗೂ ಆ ಥರನೂ ಅಲ್ಲ, ಈ ಥರ ಇದೆ. ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರು ಹೆಂಗೆ ಇಟ್ಟಿರ್ತಾರೋ ಸೇಮ್ ನಾನು ಹಂಗೆ ಇಟ್ಟಿರೋದು, ಚೇಂಜಸ್ ಏನಿಲ್ಲ. ಹಾಗೆಯೇ ಮಕ್ಕಳು ಈ ಸಿಕ್ಕಾಪಟ್ಟೆ ಅಳೋದು, ಹಾಗೆಯೇ ಈ ಸಾಯಂಕಾಲ ಆಗ್ತಿದ್ದಂಗೆ ರೋಸೋದು, ಮತ್ತು ಊಟ ತಿಂದಲೇ ಇರೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರಲ್ವ, ಹಂಗಾಗಿ ಇವ್ರಿಗೆ ಅಂತಲೇ ಹಂಚಿ ಕಡ್ಡಿ ತಂದು ಇಟ್ಬಿಟ್ಟಿದ್ದೀನಿ ಮೇಲೆ ಸಜ್ಜೆ ಮೇಲೆ. ಇವಾಗ ಸಾಯಂಕಾಲದ ಹೊತ್ತು ಡೈಲಿ ತೆಗೆದಾಕ್ತಾ ಇದ್ದೀನಿ ಹಂಚಿ ಕಡ್ಡಿ ನೀಳ್ಸಾಕೋದು, ಅಂದರೆ ದೃಷ್ಟಿ ತೆಗೆಯೋದನ್ನ ಇದು ಮಾಡ್ತಾಯಿದ್ದೀನಿ.
ಇದು ಏನು ಬೆಂಕಿ ಹಚ್ಬಿಟ್ಟು ಈ ಥರ ಸುಡ್ತಾರಲ್ಲ, ಅದನ್ನು ಡೈರೆಕ್ಟಾಗಿ ತೋರ್ಸೋಕ್ಕೆ ಹೋಗಿಲ್ಲ. ಯಾಕಂತಂದರೆ ಅದೆಲ್ಲ ಡೇಂಜರಸ್ಸು ಯೂಟ್ಯೂಬಲ್ಲಿ, ನಾನು ಅದಕ್ಕೆ ತೋರ್ಸೋಕ್ಕೆ ಹೋಗಿಲ್ಲ. ಅದೇನಾಗ್ಬಿಡುತ್ತೆ ಅಂದರೆ ರೆಡ್ ಅಲರ್ಟ್ ಕೊಟ್ಬಿಡ್ತಾರೆ, ಅಂದರೆ ಡೇಂಜರಸ್ಸು ಅಂತ, ಅದಕ್ಕೆ ತೋರ್ಸೋಕ್ಕೆ ಹೋಗಿಲ್ಲ. ಜಸ್ಟ್ ಈ ಥರ ತೋರಿಸಿದ್ದೀನಿ ನೋಡಿ. ನಾನು ಇಲ್ಲೇ ಇವಾಗ ಈ ಮನೇಲಿ ಎಲ್ಲಿ ಇದು ಮಾಡಿದ್ರೂ ಒಂಥರ ದೃಷ್ಟಿ ತೆಗೆಯೋದಕ್ಕೆ ಎಲ್ಲ ಕಡೆಯೂ ಜಾಗ ಇದೆ. ಆ ಮನೇಲಿ ಹಂಗಿರಲಿಲ್ಲ, ಇವಾಗ ಪರವಾಗಿಲ್ಲ, ಈ ಥರ ಇದೆ. ಹಾಗೆಯೇ ಈಗ ನೋಡಿ, ಈ ಥರ ನಾವು ದೃಷ್ಟಿ ತೆಗೆದ್ಬಿಟ್ಟು ಹಂಚಿಗಡ್ಡಿ ಪರ್ಕೆಯಲ್ಲಿ ಅದರಲ್ಲಿರೋವಂಥ ಸುಟ್ಟಿರುತ್ತಲ್ಲ ಹಂಚಿಗಡ್ಡಿದು ಮಸಿ, ಅದನ್ನು ಹೊಟ್ಟೆಗೆ, ಹಣೆಗೆ, ಕಾಲಿಗೆ ಬಳಿಯೋದು. ಏನು ಕಪ್ಪಿಟ್ಟರೆ ದೃಷ್ಟಿ ಆಗಲ್ಲ ಮಕ್ಕಳಿಗೆ ಅಂತ. ಇವಾಗ ಅಡುಗೆ ಮನೆ ಪಾತ್ರೆ ಎಲ್ಲ ತೊಳೆದೆ, ತೊಳೆದ್ಬಿಟ್ಟು ಇವಾಗ ಗ್ಯಾಸ್ ಸ್ಟವ್ವು ಆಮೇಲೆ ಕೌಂಟರ್ ಟಾಪು ಎಲ್ಲ ಒರೆಸ್ತಾ ಇದ್ದೀನಿ. ಪಾತ್ರೆ ತೊಳೆದು ತೊಳೆದು ಹಂಗಂಗೆ ಈ ಪಾತ್ರೆ ಸ್ಟ್ಯಾಂಡ್ ಕಟ್ಟಿದ್ದೀನಲ್ಲ, ದಬಾಕ್ಬಿಡ್ತೀನಿ, ಅಂದರೆ ಜೋಡಿಸ್ಬಿಡ್ತೀನಿ. ಆವಾಗ ಅಂದರೆ ತೀರಾ ಅಡುಗೆ ಮನೆ ಒಂಥರ ಗಲೀಜಾಗಿದೆ ಅಥವಾ ಮೆಸ್ಸಿಯಾಗಿದೆ, ಎಲ್ಲ ತುಂಬ್ಕೊಂಡು ಒಂಥರ ಜಾತ್ರೆ ಥರ ಮಾಡ್ಕೊಂಡಿದ್ದೀನಿ ಅನ್ನೋ ಥರ ಕಾಣೋದಿಲ್ಲ. ನೋಡ್ತಾ ಇರ್ಬೋದು, ಈ ರೀತಿ ಎಲ್ಲ ಒರೆಸ್ಕೊಳ್ತಾ ಇರ್ತೀನಿ. ಈ ಮಡಿಕೆ ಬಂದು ಇದಕ್ಕೆ ಏನಾರು ಒಂದು ಡಿಸೈನ್ ಮಾಡಬೇಕು, ಹಾಗಾಗಿ ಸುಮ್ಮನೆ ಅದನ್ನು ಒಂದ್ಸಲ ಏನೋ ಯೂಸ್ ಮಾಡೋದು, ಇನ್ನೊಂದ್ಸಲ ಹಂಗೇನೆ ತೊಳೆದು ದಬಾಕೋದು, ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಮನೇಲಿರೋ ಅಡುಗೆ ಮನೆಯವು ಏನೇನು ಐಟಮ್ ಸಿಗ್ತವೆ, ಇವ್ರ ಕೈಗೆ ಸಿಗ್ತವೆ, ಅವೆಲ್ಲ ತಗೊಂಬಂದ್ಬಿಡ್ತಾರೆ. ಇಲ್ಲಿ ಆಟ ಆಡ್ಕೊಂಡು ಕುತ್ಕೊತಾರೆ. ಆ ಬಕೀಟು ಅಷ್ಟೇ, ವಾಶ್ರೂಮಲ್ಲಿರೋ ಬಕೀಟು ಅಥವಾ ಆ ಬಟ್ಟೆ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಆ ಬಕೀಟ್ ಒಳಗಡೆ ತುಂಬ್ಕೊಂಡೋಗಿ ಬಟ್ಟೆ ಹಾಕ್ಬಿಟ್ಟು ಬರ್ತೀನಿ. ಅವೆಲ್ಲ ತೊಗೊಂಬಂದು ಈ ಡೋಲ್ ಥರ ಮಾಡ್ಕೊಳ್ಳೋದು, ಡೋಲ್ ಆಡ್ಕೊಂಡು ಬ ಬಡಿಯೋದು, ಈ ಥರ ಎಲ್ಲ ಮಾಡ್ತಾಯಿರ್ತಾರೆ. ಒಂದೊಂದಲ್ಲ, ಈ ಮಕ್ಕಳಿರೋ ಮನೇಲಿ ಮಕ್ಕಳು ದೊಡ್ಡವಾಗೋವರೆಗೂ ಇವು ಅಳೋದು ನಗೋದು ಒಂದು ಗೊತ್ತಾಗಲ್ಲ, ಆ ಥರ ಆಗಿರುತ್ತೆ ನಮ್ಮ ಪರಿಸ್ಥಿತಿ. ನಮ್ಮ ಮನೆಯವರು ಹತ್ತು ಹನ್ನೊಂದು ಗಂಟೆಗೆ ಬರ್ತಾರೆ, ಅವ್ರಿಗೆ ಇವೆಲ್ಲನೂ ಕಣ್ಣಾರೆ ನೋಡೋಕ್ಕಂತೂ ಆಗಲ್ಲ, ವೀಡಿಯೋದಲ್ಲಿ ನೋಡ್ಕೋಬೇಕಷ್ಟೇ. ನಮ್ಮ ಮನೆಯವರು ಕೇಳ್ತಾಯಿದ್ರು, ನಿಮ್ಮ ಹಸ್ಬೆಂಡು ನಿಮ್ಮ ವೀಡಿಯೋ ನೋಡ್ತಾರಾ ಅಂತ ಅಂದ್ಬಿಟ್ಟು. ಹೌದು ನೋಡ್ತಾರೆ. ಹೆಂಗೆ ಅಂತ ಅಂದರೆ ನಮ್ಮ ಮನೇಲಿ ನೋಡಲ್ಲ ವೀಡಿಯೋನ, ಅವ್ರು ಕೆಲಸದಲ್ಲಿರ್ತಾರೆ ಅಥವಾ ಡ್ಯೂಟಿಗೆಲ್ಲ ಹೋಗಿರ್ತಾರಲ್ಲ ಆ ಟೈಮಲ್ಲಿ, ಅಥವಾ ಕೆಲಸ ಮುಗಿಸ್ಕೊಂಡು ಬರ್ತಾರಲ್ವ, ಆವಾಗ ಅಲ್ಲೇ ಗಾಡಿ ನಿಲ್ಸಿರ್ತಾರೆ, ಗಾಡಿಯಲ್ಲಿ ಕುತ್ಕೊಂಡು ಒಂದು ಅರ್ಧ ಗಂಟೆ ಅಲ್ಲೇ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಬರ್ತಾರೆ. ಬಟ್ಟು ನಾನು ನೋಡ್ತೀನಿ ಅನ್ನೋದು ಅವ್ರಿಗೂ ಗೊತ್ತು, ನನಗೂ ಗೊತ್ತು, ಆದರೆ ಅವ್ರು ತೋರಿಸ್ಕೊಳ್ಳಲ್ಲ. ನಾನು ಅವ್ರ ವೀಡಿಯೋ ನೋಡ್ತೀನಿ ಅಂತ ಅವ್ರು ತೋರಿಸ್ಕೊಳ್ಳಲ್ಲ ಅಷ್ಟೇ. ಒಟ್ನಲ್ಲಿ ವೀಡಿಯೋ ನೋಡ್ತಾರೆ ಅವರು. ಕೇಳ್ತಿದ್ರಿ, ಅದಕ್ಕೆ ಬ್ಲಾಗಲ್ಲಿ ಆನ್ಸರ್ ಕೊಟ್ಟಿದ್ದೀನಿ.
ಇವಾಗ ನನ್ನ ಮಕ್ಕಳಿಗೆ ಅನ್ನ ಸಾಂಬಾರು ಅಂದರೆ ಇಷ್ಟ ಇಲ್ಲ. ನೀವು ಏನಾದರೂ ತಿಂಡಿ ಕೊಡಿ, ಉಪ್ಪಿಟ್ಟು, ಚಿತ್ರಾನ್ನ, ಪುಳಿಯೋಗರೆ ಈ ಥರ ಕೊಟ್ಟರೆ ಅವ್ರು ತಿಂತಾರೆ, ಪಲಾವು ಈ ಥರ. ಅದೇ ಊಟ ಕೊಟ್ಟರೆ ಅನ್ನ ಸಾಂಬಾರು ಅವೆಲ್ಲ ಬಾಯೊಳಗಡೆ ಹೋಗಲ್ಲ. ಅದಕ್ಕೆ ಇವಾಗ ಅದರಲ್ಲಿ ಬೇರೆ ಮ ಬೆಳಗ್ಗೆಯಿಂದ ನಾನು ಸಾಸ್ ಮಾಡಿದ್ದೀನಿ ತಿನ್ಸೋಕ್ಕೆ, ಒಂದೆರಡು ತುತ್ತು ತಿನ್ ತಿಂದಿರೋದು ಅಷ್ಟೇ ಹುಡುಗರು. ಹಂಗಾಗಿ ಇವಾಗ ಚಿತ್ರಾನ್ನ ಮಾಡಿಕೊಟ್ರೆ ಹೆಂಗಿದ್ರು ತಿಂತಾರೆ ಅಂತ ಅಂದ್ಬಿಟ್ಟು ಚಿತ್ರಾನ್ನಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಟೊಮೊಟೊನೂ ಇರಲಿಲ್ಲ, ಟೊಮೊಟೊ ಏನು ಹಾಕಿರಲಿಲ್ಲ. ಜಸ್ಟು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹಾಕಿ ಅಂದರೆ ಒಗ್ಗರಣೆ ಮಾಡಿದ್ದೀನಿ. ಅರ್ಧ ನಿಂಬೆಹಣ್ಣಿತ್ತು, ಹಂಗಾಗಿ ನಿಂಬೆಹಣ್ಣ ಹಿಂಡ್ಬಿಟ್ಟು ಚಿತ್ರಾನ್ನನ ಮಾಡಿದ್ದೀನಿ. ನನಗೂ ಎಲ್ಲ ತಿಂಡಿಗಳಲ್ಲಿ ಚಿತ್ರಾನ್ನ ಅಂದರೆ ಭಾರಿ ಇಷ್ಟ. ಹಾಗಾಗಿ ನನಗೂ ಸೇರೇನೆ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಇಬ್ಬರು ಮಕ್ಕಳಿಗೆ, ನನಗೆ, ನಮ್ಮ ಮನೆಯವ್ರಿಗೆ ಮುದ್ದೆ ತಿರುಗಿ ಕೊಡ್ತೀನಿ, ಸಾಂಬಾರು ಇದೆಯಲ್ವ ಹಾಗಾಗಿ. ಅಷ್ಟರೊಳಗಡೆ ನಮ್ಮ ಮನೆಯವರು ಏನು ಕಬಾಡು ಕಬಾಬು ಸಾರಿ ಕಬಾಬು ಮತ್ತು ಫಿಶನ್ನು ತಗೊಂಬಂದಿದ್ರು. ಫಿಶ್ ಅಂದರೆ ನಂಗೆ ಭಾರಿ ಇಷ್ಟ, ಅದರಲ್ಲೂ ಫ್ರೈ ಮಾಡಿರ್ತಾರಲ್ಲ ಅದು ಭಾರಿ ಇಷ್ಟ ಫ್ರೀ ಫಿಶ್ಶು. ಅದನ್ನು ತೊಗೊಂಬಂದಿದ್ರು. ಅದನ್ನು ಅದ್ರ ಜೊತೆ ಚಿಪ್ಸು ಮತ್ತು ಇದು ಪ್ಲೇನ್ ಕೇಕ್ ಬರುತ್ತಲ್ಲ ಅದನ್ನು ತೊಗೊಂಬಂದಿದ್ರು. ಹುಡುಗ್ರಿಗೆ ಏನು ತರಲ್ಲ, ಬರೀ ಕೈಯೆಲ್ಲ ಆಡಿಸ್ಕೊಂಡು ಬರ್ತೀಯ ಅಂತ ಹೇಳಿದ್ನಲ್ವ, ಹಂಗಾಗಿ ತೊಗೊಂಬಂದಿದ್ರು. ಅಷ್ಟರೊಳಗಡೆ ಸ್ವಲ್ಪ ಚಿತ್ರಾನ್ನ ಮಾಡಿಬಿಡೋಣ, ಒಗ್ಗರಣೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಕಡೆ ಸಾಂಬಾರು ಕೂಡ ಬಿಸಿಗಿಟ್ಟಿದ್ದೀನಿ, ರೈಸ್ ಆಗಿದೆ. ಇವಾಗ ನಾನು ಮುದ್ದೆಗೂ ಕೂಡ ಮಾಡ್ಕೋಬೇಕು. ಮುದ್ದೆ ಲಾಸ್ಟಲ್ಲಿ ಮಾಡ್ಕೊತೀನಿ. ಈ ಬಿಗ್ ಬಾಸ್ ಬರೋ ಸ್ಟಾರ್ಟ್ ಆಗುತ್ತಲ್ಲ ಒಂಬತ್ತುವರೆಗೆ, ಅವಾಗ ತಿರುಗ್ತೀನಿ, ಅಂದರೆ ನೋಡ್ತಾ ಇರ್ತೀನಿ, ಹಂಗೆ ನೋಡ್ತಾ ನೋಡ್ತಾ ಮುದ್ದೆ ತಿರುಗ್ತೀನಿ. ಫಸ್ಟು ಹುಡುಗ್ರಿಗೆ ತಿನ್ನಿಸ್ಬಿಡ್ತೀನಿ ಇವತ್ತು, ಯಾಕಂದರೆ ಬೆಳಗ್ಗೆಯಿಂದ ಏನು ತಿಂದಿಲ್ವಲ್ಲ ಹಂಗಾಗಿ. ಇವಾಗ ಕಡಲೆ ಬೀಜ ಕಡಲೆ ಬೀಜ ಹಾಕಿದ್ರೆ ನನ್ನ ಮಗನಿಗೆ, ನಮ್ಮ ದೊಡ್ಡವನಿಗೆ ಭಾರಿ ಇಷ್ಟ, ತಿಂತಾ ಇರ್ತಾನೆ. ನಮ್ಮ ಚಿಕ್ಕವನಿಗೂ ಇಷ್ಟನೇ, ಬಟ್ ಅವನಿಗೆ ಇನ್ನೂ ದವಡೆಯಲ್ಲೆಲ್ಲ ಅಷ್ಟೆಲ್ಲ ಬಂದಿಲ್ವಲ್ಲ, ತಿನ್ನೋದಕ್ಕಾಗಲ್ಲ ಅವನಿಗೆ. ಚಿತ್ರಾನ್ನ, ಪಲಾವು ಈ ಥರ ಆದರೆ ನಮ್ಮ ಚಿಕ್ಕವನು ಚೆನ್ನಾಗಿ ತಿಂತಾನೆ. ಅದಕ್ಕೆ ಸ್ವಲ್ಪ ಚಿತ್ರಾನ್ನನೇ ಮಾಡಿ ತಿನ್ನಿಸ್ತಾ ಇದ್ದೀನಿ. ಜಾಸ್ತಿ ಏನು ಅರಿಶಿನ ಹಾಕೋಕ್ಕೆ ಹೋಗಿಲ್ಲ, ಸಿಂಪಲ್ಲಾಗಿ ಹಾಕಿದ್ದೀನಿ. ನಾನು ಸ್ವಲ್ಪ ಅಡುಗೆ ಮನೆ ಎಲ್ಲ ಡೀಪಾಗಿ ಕ್ಲೀನ್ ಮಾಡಬೇಕು ಇನ್ನೂ. ಇನ್ನೂ ಎರಡು ತಿಂಗಳು ಅಂತಂದರೆ ನಾವು ಹಂಗೆ ಕುತ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಮಟ್ಟಿಗಾದರೂ ಕ್ಲೀನ್ ಮಾಡ್ಕೊತಾ ಇರಬೇಕು. ಬರೀ ಪಾತ್ರೆ ತೊಳೆಯೋದು, ಕೌಂಟರ್ ಟಾಪ್ ಕ್ಲೀನ್ ಮಾಡೋದು ಇಷ್ಟೇ ಆಗೈತೆ ನನ್ನ ಕೆಲಸ ಅಡುಗೆ ಮನೇಲಿ, ಅಡುಗೆ ಮಾಡೋದು ಅಷ್ಟೇ. ಹಾಗೆಯೇ ನನ್ನ ಹೇರ್ ಸ್ಟೈಲು ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ರಿ, thank you so much. ನನಗೂ ಕೂಡ ನನಗೆ ಫಸ್ಟ್ ಇದ್ದಿದ್ದು ಹೇರ್ ಸ್ಟೈಲಲ್ಲಿ ನಾನು ಎಲ್ಲಾದರೂ ಹೋಗಬೇಕು ಅಂದರೆ ಅಯ್ಯೋ ಹಂಗೆ ಮಾಡ್ಕೊಳ್ಳೋದಾ ಹಿಂಗೆ ಮಾಡ್ಕೊಳ್ಳೋದಾ, ಏದಾದ್ರು ಫಂಕ್ಷನ್ಗೆ ಹೋದಾಗಲೂ ಅಷ್ಟೇ ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತಾ, ಇಲ್ಲ ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತಾ, ಬರೀ ಇದೇ ಕನ್ಫ್ಯೂಸ್ ನನಗೆ. ಹಾಗಾಗಿ ನನಗೆ ಇದು ಯಾವುದು ಬೇಡ ಅಂತ ಅಂದ್ಬಿಟ್ಟು ಕೊನೆ ಕಟ್ಟೇ ಮಾಡಿಸಿದ್ದೀನಿ. ನನಗಿಷ್ಟ ಆಯಿತು, ನನಗೂ ಈ ಥರ ಸಿಂಪಲ್ಲಾಗಿ, ಅಂದರೆ ಏನಿಲ್ಲ, ಎಲ್ಲಾದರೂ ಹೋಗ್ಬೇಕು ಅರ್ಜೆಂಟ್ ಇದೆಯಾ ಕ್ಲಿಪ್ ಹಾಕ್ಕೊಳ್ಳೋದು ಅಥವಾ ರಿಬ್ಬನ್ ಹಾಕ್ಕೊಳ್ಳೋದು, ಮುಗ್ದೇ ಹೋಯ್ತು. ಈ ಥರ ಹಾಕ್ಕೊಂಡ್ರೆ ಎಷ್ಟೋ ಚೆನ್ನಾಗಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇರುತ್ತೆ ಅಂದರೆ ನನಗೆ ಇಷ್ಟ ಆಗೋಯ್ತು. ಈ ಥರ ಐಡಿಯಾ ನಂಗೆ ಮೊದಲೇ ಬಂದಿದ್ದಿದ್ರೆ ಈ ಥರ ತಲೆನೋವೇ ಇರ್ತಾ ಇರಲಿಲ್ವಲ್ಲಪ್ಪ ಅಂತ.
ಸದ್ಯಕ್ಕೆ ಏನೋ ಒಟ್ನಲ್ಲಿ ಮಾಡಿಸಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಕೂಡ ಕಮೆಂಟ್ ಮಾಡಿದ್ರಿ, ಹಾಗಾಗಿ ಸರಿ ಓಕೆ ಆಗಿದೆ ಇವಾಗ. ಹಾಗೆಯೇ ಇವಾಗ ರೈಸು ಕೂಡ ಮಾಡಿದ್ನಲ್ವ, ತಣ್ಣಗಾಗಿತ್ತು. ಇವಾಗ ಎಲ್ಲ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ.
ಅಮ್ಮ
ಮಿಕ್ಸ್ ಮಾಡಿಬಿಟ್ಟು ಹುಡುಗ್ರಿಗೆ ಫಸ್ಟು ತಿನ್ನಿಸ್ಬಿಟ್ರೆ ಅಲ್ಲಿಗೆ ನನ್ನ ಕೆಲಸನೂ ಮುಗೀತು. ಫಸ್ಟು ಮಕ್ಕಳು ತಿಂದ್ಬಿಟ್ರೆ ನಾವು ತಿಂದಂಗೆ ಅಂತಲೇ ಲೆಕ್ಕ. ಮಕ್ಕಳು ತಿನ್ನಲಿಲ್ಲ ಅಂದರೆ ನಮಗೆ ಮನಸ್ಸಲ್ಲಿ ಒಂಥರ ಕೊರೀತಾ ಇರುತ್ತೆ, ಅಯ್ಯೋ ಏನು ತಿಂದಿಲ್ವಲ್ಲಪ್ಪ, ಏನು ತಿಂದಿಲ್ವಲ್ಲಪ್ಪ ಅಂತ.
ಕಕ್ಕ ನೋಡಿ ಅಲ್ಲಿ ಅಲ್ಲಿ ಕಕ್ಕ.
ಸಾವಂತಿಗೆ ಹೂವು, ಕಾಕಡ ಹೂವು, ಕನಕಾಂಬರ ಹೂವು, ಮಲ್ಲಿಗೆ ಹೂವು. ಬನ್ನಿ ಬೇಗ. ಐತೆ ಮಲ್ಲಿಗೆ ಹೂವು ಐತೆ, ಸಾವಂತಿಗೆ ಐತೆ, ಕನಕಾಂಬರ ಐತೆ.
ಸುಳ್ಳಾಡ್ಬೇಡ, ನಿಜ ಹೇಳು. ಮಲ್ಲಿಗೆ ಐತೆ ತಾನೆ? ಮತ್ತೆ ತಿನ್ನಿಸ್ಬೇಡ. ಇಲ್ಲ ಅಂದ್ರೆ ನೋಡು, ಹಬ್ಬ ಮಾಡ್ತೀನಿ.
ಸಾವಂತಿಗೆ ಹೂವು ಕಾಲ್ ಕೆಜಿ ನಲ್ವತ್ತು, ಕಾಲ್ ಕೆಜಿ ನಲ್ವತ್ತು. ಸಸ್ತಾ ಇದೆ.
ಅಮ್ಮ.
ಹ್ಞೂ ನೋಡಿ ಇವಾಗ ನಾನು ಮಕ್ಕಳಿಗೆ ತಿಂಡಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸಾರಿ, ತಿಂಡಿನೇ ಇದು, ಅಡುಗೆ ಏನಲ್ಲ, ಚಿತ್ರಾನ್ನ. ಇವಾಗ ಊಟ ತಿನ್ಸೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ನೋಡಿ ಈ ಥರ ಕಬಾಬು ಫಿಶ್ಶು ತೊಗೊಂಬಂದಿದ್ರು. ನಮ್ಮ ದೊಡ್ಡವನಿಗೆ ಕಬಾಬ್ ಅಂದರೆ ಭಾರಿ ಇಷ್ಟ, ಅದಕ್ಕೆ ಅವ್ನಿಗೆ ಎರಡು ಪೀಸ್ ಹಾಕ್ಬಿಟ್ಟು ಚಿತ್ರಾನ್ನ ಅವನಿಗೆ ತಿನ್ನು ಅಂತ ಅಂದ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ಯಾಕಂತಂದರೆ ಸ್ಪೂನ್ ಹಾಕ್ಕೊಟ್ಬಿಟ್ಟು ಕೊಟ್ಟರೆ ತಿಂತಾನೆ ಚೆನ್ನಾಗಿ, ಹಾಗಾಗಿ ಕೊಡ್ತಾಯಿದ್ದೀನಿ. ನಮ್ಮ ಚಿಕ್ಕವನಿಗೆ ನಾನೇ ತಿನ್ನಿಸ್ತೀನಿ ಹಾಕ್ಕೊಂಡು, ಅದಾದಮೇಲೆ ನಾನು ಹಾಕ್ಕೊಂಡು ತಿಂತೀನಿ. ಇವಾಗ ನೋಡಿ ಅವನಿಗೆ ಹಾಕ್ಕೊಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದೊಂದು ಸಿಂಪಲ್ ವ್ಲಾಗು, ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಇವಾಗ ನಾನು ಕೂಡ ಊಟ ಹಾಕ್ಕೊಂಡಿದ್ದೀನಿ, ತಿನ್ಬೇಕು. ನಾನು ಫಿಶ್ ಹಾಕ್ಕೊಂಡಿದ್ದೀನಿ ನೋಡಿ. Thank you for watching. Bye, take care.